Hi, welcome back to my YouTube channel. ಎಲ್ರಿಗೂ ಗುಡ್ ಮಾರ್ನಿಂಗ್. ಬೆಳಿಗ್ಗೆ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋನ. ನಾನು ಸ್ವಲ್ಪ ಬೇಗನೆ ಎದ್ದೆ. ನಮ್ಮ ಖುಷಿ ಬಂಗಾರಿ ಇನ್ನೂ ಮಲ್ಕೊಂಡಿದ್ದಾಳೆ. ಹಾಗೆ ನಾನು ಡ್ಯೂಟಿಗೆ ಹೋಗಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಗ ಎದ್ದೆ. ಬೇಗ ಅಂದರೆ ಏನಿಲ್ಲ, ಒಂದು 8 ಗಂಟೆಗೆ ಎದ್ದಿದ್ದೀನಿ. ಹೊರಗಡೆ ಬಂದ ತಕ್ಷಣ ಅಮ್ಮ ಎಲ್ಲ ಒರೆಸ್ಬಿಟ್ಟಿದ್ರು. ಹಾಗೆ ನಾನು ಅವಾಗವಾಗ ಸ್ವಲ್ಪ ಪಾಪು ಮಲ್ಕೊಂಡಿದ್ದಾಳಾ ಇಲ್ವಾ ಅಂತ ಚೆಕ್ ಮಾಡ್ಕೊಡ್ತಾ ಇದ್ದೀನಿ. ಯಾಕಂದರೆ ಇವಾಗ ದಬಾಕೋತಾಳೆ, ಹಾಗಾಗಿ ಸೈಡಿಗೆ ಬಂದು ಏನಾದರೂ ಬಿದ್ದುಬಿಡ್ತಾಳೆ ಅಂತ ಸ್ವಲ್ಪ ಭಯ. ಹಾಗೆ ದಿಂಬು ಕೂಡ ಕೊಟ್ಟಿದ್ದೀನಿ, ಆದರೂ ಸ್ವಲ್ಪ ಭಯ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ನನಗೆ ಅಂತ ನಮ್ಮಮ್ಮ ಬಿಸಿ ಬಿಸಿಯಾಗಿ ರಾಗಿ ರೊಟ್ಟಿಗೆ ಮಾಡೋಕ್ಕೆ ಅಂತ ಕಲಿಸ್ತಾ ಇದ್ದಾರೆ. ಹಾಗೆ ಬಿಸಿನೀರು ಕೂಡ ರೆಡಿ ಮಾಡಿದರು. ಅಷ್ಟರಲ್ಲಿ ನಾನು ಕೂಡ ರೆಡಿಯಾಗಿ ಬಂದೆ. ತುಂಬ ಜನ ಕೇಳ್ತಾ ಇದ್ದೀರ, ಅಕ್ಕ ನೀವೇನು ಕೆಲಸ ಮಾಡೋದು ಅಂತ. ನಾನು ಮಣಪ್ಪುರಂ ಫೈನಾನ್ಸಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ನಮ್ಮ ಪಾಪು ಎದ್ದಿದ್ದಾಳ ಏನು ಅಂತ ನೋಡೋಣ ಅಂತ ಬಂದೆ. ಎದ್ಬಿಟ್ಟು ಆಡ್ತಾಯಿದ್ಲು. ನೋಡಿ ಯಾವ ಕಡೆ ಮಲ್ಕೊಂಡಿದ್ಲು, ಇವಾಗ ಎಲ್ಲಿಗೆ ಬಂದಿದ್ದಾಳೆ ಅಂತ. ಹಾಗೆ ಈ ಕಡೆ ಬಂದು ಬಿದ್ದುಬಿಡ್ತಾಳೆ ಅನ್ನೋದು ಭಯ ನನಗೆ. ಎದ್ದು ನಗಾಡ್ತಾ ಇದ್ಲು ಮುಖ ನೋಡಿದ ತಕ್ಷಣ. ಅವಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಹಾಗೆ ತುಂಬ ಜನ ಕೇಳ್ತಾ ಇದ್ದೀರಾ, ಅಕ್ಕ ಪಾಪುಗೆ ಏನಾದರೂ ಫುಡ್ ತಿನ್ನಿಸ್ತಾ ಇದ್ದೀರಾ ಹೇಳಿ ಹೇಳಿ ಅಂತ. ಏನಂತಂದರೆ ಇವಾಗ ರಾಗಿ ಸರಿ ಮಾಡಬೇಕಿತ್ತು, ಹಾಗಾಗಿ ಸ್ವಲ್ಪ ಬಿಸಿಲಿಲ್ಲ ಈ ಕಡೆ, ರಾಗಿ ಒಣಗಿಲ್ಲ ಅಂತೇಳಿ ರಾಗಿ ಸರಿನ ಮಾಡಿಲ್ಲ. ನಾನಿವಾಗ ಒಂದು 5 ಮಂತ್ ಸಾರಿ 5 ಡೇಸಿಂದ ಸಿರ್ಲಾಕ್ ತಿನ್ನಿಸ್ತಾ ಇದ್ದೀನಿ. ಮೆಡಿಕಲಲ್ಲಿ ಹೋಗ್ಬಿಟ್ಟು ಇವಾಗ 5 ಮಂತು ಇದೇ ಫಸ್ಟ್ನೇ ಸರಿ ನಾವು ಪಾಪುಗೆ ಸಿರ್ಲಾಕ್ ತಿನ್ನಿಸ್ತಾ ಇರೋದು ಅಂತಂದರೆ, ಅವರು ರೈಸ್ದು ಕೊಡ್ತಾರೆ, ಅದನ್ನು 5 ಮಂತ್ ಆಗಿದ್ದರೆ ಒಂದೊಂದು ಸ್ಪೂನ್ ಹಾಕಿ, ಒಂದು 6 ಮಂತ್ ಆಗಿದೆ ಅಂತಂದರೆ, 6 ಮಂತ್ ಕಂಪ್ಲೀಟ್ ಆಗಿದೆ ಅಂದರೆ ಒಂದು 3 ಸ್ಪೂನಷ್ಟು ಕಲಿಸ್ಕೊಂಡು ಹಾಕಿ, ಏನು ತೊಂದರೆ ಇಲ್ಲ. ಹಾಗೆ ನಾನು ಇದ್ರ ಜೊತೆಗೆ ಒಂದೊಂದು ಸ್ಪೂನ್ ವಾಟರ್ ಕೂಡ ಕುಡಿಸ್ತಾ ಇದ್ದೀನಿ ಪಾಪುಗೆ. ಬೆಳಿಗ್ಗೆ ಒಂದು 9:30ಗೆ ನಾನು ಹೋದರೆ ಮತ್ತು ಒಂದು 2 ಅವರ್ ಬಿಟ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ಅಮ್ಮ ಪಾಪುಗೆ ಸಿರ್ಲಾಕೆಲ್ಲ ತಿನ್ನಿಸಿರ್ತಾರೆ. ಬಂದು ಮತ್ತೆ ಫೀಡ್ ಮಾಡಿಸಿ ಅವ್ಳ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಡ್ಯೂಟಿಗೆ ಹೋಗ್ತೀನಿ. ಅದು ನನಗೆ ಹತ್ತಿರ ಇರೋದ್ರಿಂದ ತುಂಬ ಯೂಸ್ ಆಗ್ತಿದೆ ನನಗೆ ಡ್ಯೂಟಿಗೆ ಹೋಗೋಕ್ಕೆ. ಹಾಗೆ ತುಂಬ ಜನ ಕೇಳ್ತಾ ಇದ್ದೀರಾ, ರಾಗಿ ಸರಿ ಮಾಡಬೇಕಾದ್ರೆ ವಿಡಿಯೋ ಮಾಡಿ ಹಾಕಿ ಅಂತ ಎಲ್ಲರೂ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅದನ್ನೇ ಅಪ್ಲೋಡ್ ಮಾಡ್ತೀನಿ. ಹಾಗೆ ಪಾಪು ಎಷ್ಟು ವೆಯ್ಟ್ ಇದ್ದಾಳೆ ಅಂತ ಕೇಳ್ತಿದ್ದೀರಾ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ. 4 ಮಂತಲ್ಲಿದ್ದಾಗ ಮಾಡಿಸಿದಾಗ 5 kg ಇದ್ಲು, ಇವಾಗ ಎಷ್ಟಿದ್ದಾಳೆ ಏನೋ ಗೊತ್ತಿಲ್ಲ. ಏನಾದರೂ ಹಾಸ್ಪಿಟಲ್ ಕಡೆ ಏನಾದರೂ ಹೋದರೆ ಖಂಡಿತವಾಗ್ಲೂ ವೆಯ್ಟ್ ಚೆಕ್ ಮಾಡಿ ಖಂಡಿತವಾಗ್ಲೂ ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಹಾಗೆ ನನಗೆ ಅಂತ ನಮ್ಮಮ್ಮ ಬಿಸಿ ಬಿಸಿ ಕಾಫಿ ಕೂಡ ಕೊಟ್ಟರು. ಬೆಳಗ್ಗೆ ಎದ್ದು ನಾನು ಕಾಫಿ ಕುಡ್ತಿರಲಿಲ್ಲ, ಇವಾಗ ಕಾಫಿ ಕುಡಿತಾ ಇದ್ದೀನಿ. ಹಾಗೆ ನಾನು ಕೂಡ ಸ್ವಲ್ಪ ಟೈಮ್ ಆಗಿಬಿಟ್ಟಿದೆ ಅಂತೇಳಿ ಬೇಗನೆ ಕಾಫಿ ಕುಡ್ಕೊಬಿಡೋಣ ಅಂತೇಳಿ ಕಾಫಿ ಕುಡ್ಕೋತಾ ಇದ್ದೆ.
ಇದು ಶನಿವಾರ ಆಗಿದ್ದರಿಂದ ಅಪ್ಪ ವಿಳ್ಯದೆಲೆ ತಂದಿದ್ದರು. ಯಾಕಂದರೆ ಆಂಜನೇಯ ಟೆಂಪಲ್ಗೆ ಹೋಗ್ತಾರೆ ಯಾವಾಗಲೂ ಶನಿವಾರ. ಹಾಗಾಗಿ ವಿಳ್ಯದೆಲೆಯಲ್ಲಿ ಅಮ್ಮ ಪೋಣಿಸ್ತಾಯಿದ್ರು ಹೂ ನಾರದ ಥರ. ಹಾಗೆ ನಮ್ಮ ಪಾಪುನ ನಾನು ಫೀಡ್ ಮಾಡಿಸಿ ಚಾಪೆ ಕೆಳಗಡೆ ಹಾಕಿ ಮೇಲುಗಡೆ ಒಂದು ಬೆಡ್ಶೀಟ್ ಹಾಕಿ ಅದು ಪಾಪುನ ಆಡಲಿ ಅಂತೇಳಿ ಬಿಟ್ಟೆ. ಹಾಗೆ ನನಗೂ ಟೈಮ್ ಆಯಿತು ಅಂತೇಳಿ ನಾನು ಹೊರಡ್ತಾ ಇದ್ದೀನಿ. ಹಾಗೆ ಇವಾಗ ಮಳೆ ಬರೋ ಟೈಮ್ ಇದ್ರಿಂದ ಸ್ವೆಟರು ಎಲ್ಲ ನೀಟಾಗಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ love you all, bye.